ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯ ವಿನೋಬ ನಗರದಲ್ಲಿ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಎದುರು ಇತ್ತೀಚೆಗಷ್ಟೇ ಉದ್ಘಾಟನೆಗೊಂಡು ಪುಟಾಣಿ ಮಕ್ಕಳ ವಿಕಸನಕ್ಕೆ ಪೂರಕ ಕ್ರಿಯಾಶೀಲತೆ ರೂಢಿಸಿಕೊಂಡಿರುವ ಪೋದರ್ ಜಂಬೋ ಕಿಡ್ಸ್ ಆಶ್ರಯದ ಹೊಸ ಚಿಗುರು ಸಂಸ್ಥೆಯಲ್ಲಿ ಒಂದು ತಿಂಗಳ ಕಾಲ ಮಕ್ಕಳ ಬೇಸಿಗೆ ಶಿಬಿರ ನಡೆದಿದ್ದು, ಗುರುವಾರ ಶಿಬಿರದ ಸಮಾರೋಪ ಏರ್ಪಡಿಸಲಾಗಿತ್ತು. ಗ್ರಾಮೀಣ ಸೊಗಡುಗಳನ್ನು ಮಕ್ಕಳಿಗೆ ಪರಿಚಯಿಸಿ ಪುಟಾಣಿ ಕೈಗಳಿಂದ ಆ ಕೆಲಸಗಳನ್ನು ಮಾಡಿಸಿ ಆಸಕ್ತಿ ಮೂಡಿಸಿದ ಶಿಬಿರ ಮಕ್ಕಳಿಗೆ ಹತ್ತು ಹಲವು ರೀತಿಯ ಕಲಿಕೆಯನ್ನು ಕಲಿಸಿದೆ. ನೃತ್ಯ, ಹಾಡು, ಆಟ, ಪಾಠ ಮತ್ತು ಹೀಗೆ ಲವಲವಿಕೆಯಿಂದ ಇರುವುದಕ್ಕೆ ಬೇಕಾದ ವಾತಾವರಣ ಸೃಷ್ಟಿಸಲಾಗಿತ್ತು. ಪರಸ್ಪರ ಎಲ್ಲ ಮಕ್ಕಳು ಕಲಿತು ಬೆರೆತು ಸಂಭ್ರಮಿಸುವ ಗುಣ ಬೆಳೆಸಿರುವುದು ವಿಶೇಷ. ಸಮಾರೋಪ ಕಾರ್ಯಕ್ರಮದಲ್ಲಿ ಪೋಷಕರು ತಮ್ಮ ಮಕ್ಕಳ ಚಲನವಲನ ಕಂಡು ಹರುಷಗೊಳ್ಳುವಂತೆ ಇತ್ತು. ಮುಖ್ಯ ಶಿಕ್ಷಕಿ ಶೈಲಾ ನೇತೃತ್ವದಲ್ಲಿ ಎಲ್ಲ ಮಕ್ಕಳಿಗೂ ವಿವಿಧ ಸ್ಪರ್ಧೆ ಏರ್ಪಡಿಸಿ ಬಹುಮಾನ ಕೊಡಲಾಯಿತು. ಗಣ್ಯರಾದ ನಿವೃತ್ತ ಶಿಕ್ಷಕ ಉದಯ್ ಕುಮಾರ್ ಕುಂಸಿ, ಹೂವಪ್ಪ ಹೊಸೂರ್, ಸಚಿನ್ ನಾಯಕ್, ಸಿಬಿನ್ ಸೋಮನ್, ರಮೇಶ್ ಹೆಗಡೆ ಗುಂಡುಮನೆ, ಜಮೀಲ್ ಸಾಗರ್, ಸಂತೋಷ್ ಇನ್ನಿತರರು ಹಾಜರಿದ್ದರು. ಪತ್ರಕರ್ತರಾಗಿರುವ ರಮೇಶ್ ಹೆಗಡೆ ಗುಂಡುಮನೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಹಾಗೂ ಪೋಷಕರೇ, ಎಲ್ಲರಿಗೂ ಹೃದಯಪೂರ್ವಕವಾದಂತಹ ಪ್ರಣಾಮಗಳು. ಬಹುಶಃ ಇಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ವೃತ್ತಿಯನ್ನು ಮಾಡುವಂತಹ ಪೋಷಕರು ನೀವೆಲ್ಲ ಇದ್ದೀರಿ. ನಾನು ನೋಡಿದೆ, ಡಾಕ್ಟ್ರಮ್ಮ ಬಂದಿದ್ದಾರೆ. ಸೊ ಅವರು ಲೇಟಾಗಿ ಬಂದರು. ಅವ್ರು ಎಷ್ಟು ಸಂತೋಷವನ್ನ ಪಟ್ಟರು ತಮ್ಮ ಮಗು, ಅದು ಆ ಪುಟ್ಟ ಪುಟ್ಟ ಹೆಜ್ಜೆ, ಅದು ಅದು ಹೇಗ ನೋಡುತ್ತೆ, ಅಮ್ಮನ್ ನೋಡುತ್ತೆ. ಈ ರೀತಿ ಸಂದರ್ಭದಲ್ಲಿ ಎಲ್ಲ ತಾಯಂದಿರಿಗೆ ಏನಾಗಿದೆ ಕೇಳಿದ್ರೆ, ಅದು ನೂರು ಸಮಸ್ಯೆಗಳು ಬೇರೆ ಕಡೆ ಇರಲಿ, ಮನೆಯಲ್ಲಿ ಇರಲಿ, ಅದನ್ನೆಲ್ಲ ಮರೆತು ಈ ಒಂದು ಅರ್ಧ ಗಂಟೆ, ಈ ಒಂದು ಗಂಟೆ ಇಲ್ಲಿ ಕಳೆದಿದ್ದಿದೆಯಲ್ಲ, ಸೊ ಇದು ಈ ಇದು ಮತ್ತೆ ಮತ್ತೆ ಬರೋದಿಲ್ಲ ಅಂತ. ಇದು ಅಷ್ಟು ಅದ್ಭುತವಾದಂತಹ ಕ್ಷಣ. ಅದು ಹಸಿ ಮಣ್ಣಿನ ಮುದ್ದೆ, ಅಲ್ಲಿ ನಾವು ಏನು ಬರಿತೀವಿ, ಯಾವ ರೀತಿ ವ್ಯವಸ್ಥೆಗಳಾಗತ್ತೆ ಅದೇ ಆಗತ್ತೆ. ಈಗ ಗಣಪತಿ ಮೂರ್ತಿ ಮಾಡಿದ್ರೆ ಗಣಪತಿ ಮೂರ್ತಿ ಆಗ್ತಾರೆ. ಎಲ್ಲ ಗಣಪತಿಯ ಮೂರ್ತಿ ಅಂದ್ರೆ ದೇವರ ಮೂರ್ತಿಯನ್ನ ಮಾಡೋದಕ್ಕೆ ಈ ಪೋದಾರ್ ಇಲ್ಲಿಯ ಸಂಸ್ಥೆ ಶೈಲಜಾ ಅಂಡ್ ಟೀಮು ತಮ್ಮ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಅವರಿಗೆ ದೇವರು ಒಳ್ಳೆಯ ಅನುಗ್ರಹ ಕೊಟ್ಟು ಮುಂದೆಲ್ಲ ಅಂತಹ ನೂರಾರು ದೇವತೆಗಳನ್ನ ಈ ಈ ನಮ್ಮ ಸಮಾಜಕ್ಕೆ ಕೊಡ್ಲಿ. ಅಂತಹ ಮಕ್ಕಳು ಈ ನ ಸಮಾಜದ ಕಣ್ಣಾಗ್ಲಿ, ಸಮಾಜದ ಕಣ್ಣೀರನ್ನು ಒರೆಸುವಂತಹ ಒಂದು ಹೃದಯವಂತರಾಗಿ ಅವರು ಬೆಳಗಲಿ. ಅದಕ್ಕೆ ಇಂತಹ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿ ಅವರ ಏನು ಲೆಸನ್ಸ್ ಇದೆ, ಅವರದ್ದು ಏನು ಪಾಠ ಇದೆ, ಆ ಮಕ್ಕಳಲ್ಲಿ ಹುರಿದುಂಬಿಸುವ, ಅವರಿಗೆ ಉತ್ಸಾಹ ಕೊಡ್ತಕ್ಕಂತಹ ಕಾರ್ಯ ಏನು ಮಾಡ್ತಾ ಇದ್ದಾರೆ ಅದು ನಿರಂತರವಾಗಿರಲಿ. ಸೊ ಎಲ್ಲ ಪೋಷಕರು ತಮ್ಮ ಮಗು ಒಳ್ಳೆಯ ಕಲಿಕೆಯನ್ನು ಕಲಿತಿದೆ ಎಂಬಂತಹ ನೆಮ್ಮದಿಯನ್ನು ಹೊಂದಲಿ ಎಂಬ ಮಾತನ್ನ ಶುಭ ಹಾರೈಕೆಯ ಮೂಲಕ ಈ ಸಂದರ್ಭದಲ್ಲಿ ಹೇಳ್ತಾ, ಅಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದಿದೆ, ಒಳ್ಳೆ ಫಲಿತಾಂಶವನ್ನು ಸಾಗರ ಕೊಟ್ಟಿದೆ. ಇಲ್ಲಿಯ ಹತ್ತಿರದ ಉರ್ದು ಶಾಲೆ ಸತತ ಏಳನೇ ಬಾರಿ ಹಂಡ್ರೆಡ್ ಪರ್ಸೆಂಟ್ ತಗೊಂಡಿದೆ. ಸೊ ಅಲ್ಲಿ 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 ಹೋಗಿ ಆ ಮಕ್ಕಳ ಜೊತೆಗೆ ಮಾತಾಡಿದ್ದಿದೆ. ಈ ಏನು ಒಂದು ಪರೀಕ್ಷೆಗೆ ಒಂದು ತಿಂಗಳ ಹಿಂದೆ ಅವ್ರ ಹತ್ರ ಪ್ರಾಮಿಸ್ ತಂಗಳಿದೆ, ಮುಗ್ಧ ಮನಸ್ಸಿಂದ ಪ್ರಾಮಿಸ್ ಕೊಟ್ಟಿದ್ದಾರೆ. ಇವತ್ತು ತುಂಬ ಸಂತೋಷ, ಅದು ಹಿಡಿಸಲಾರದಂಥ ಸಂತೋಷ ನಮಗಾಗಿದೆ, ಅವರ ಪೋಷಕರಿಗಾಗಿದೆ, ಆ ಶಾಲೆಗಾಗಿದೆ. ಅದೇ ರೀತಿ ಸೊ ಈ ಮಕ್ಕಳು ಮುಂದೆ ಒಳ್ಳೆಯ ಸಾಧನೆಯನ್ನು ಮಾಡಲಿ ಅಂತ ಹೇಳ್ತಾ, ಅಂತಹ ಒಂದು ಕಾರ್ಯದ ನಡುವೆ ಇಲ್ಲಿ ಬರಲಿಕ್ಕೆ ಅವಕಾಶ ಕೊಟ್ಟು ಒಂದೆರಡು ಮಾತನ್ನು ಆಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ, ಈ ಸಂಘಟನೆಯ, ಈ ಸಂಸ್ಥೆಯ ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಪುಟಿ ಈ ಕಡೆ, ಪಪ್ಪು ಪಪ್ಪು ಈ ಕಡೆ.
Anshika.
Super.
Third prize goes to one more third prize goes to Manvita. Junior, the first prize goes to
ಎಲ್ಲಿದೆ ಸಂತೋಷ್ ಸರ್?
Manvita, ಹಂಗ್ ಮಾಡ್ಬಾರ್ದು. ಬಾ ಮ್ಯಾಮ್ ಹತ್ರ ಬಾ. ಮನ್ವಿತಾ ಕಮ್, ಮನ್ವಿತಾ ಬಾ, ಮ್ಯಾಮ್ ಹತ್ರ ಬಾ. ಬಾ ಮ್ಯಾಮ್ ಹತ್ರ. ಪ್ರೈಸ್ ಕೊಡ್ತೀನಿ.
ಸತೀಶ್ ಸರ್ ಈ ಕಡೆ. ಸಮರ್ಥ್.